ಕಮ್ ಬ್ಯಾಕ್ ಟು ಮೈ ಚಾನೆಲ್ ಗುಡ್ ಮಾರ್ನಿಂಗ್ ಇವತ್ತು ನೋಡ್ರಿ ಸೆವೆಂಟಿ ಐತ್ ಇಂಡಿಪೆಂಡೆನ್ಸ್ ಡೇ ಐತಿ ಎಲ್ಲರಿಗೂ ಒನ್ ಸೆಕೆಂಡ್ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ರೀ ನೋಡ್ರಿ ನಮ್ ಸಿಂಗೇನ ಸ್ಕೂಲಿಗೆ ಹೊಂಟಾನ ಫುಲ್ ಆರ್ಮಿ ಡ್ರೆಸ್ ಹಾಕೊಂಡು ಹಾಯ್ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಇಂಡಿಪೆಂಡೆನ್ಸ್ ಡೇ ಬರೀಗ ಅವ್ನ ಸ್ಕೂಲಿಗೆ ಹೊಂಟಿವಿ ಅಲ್ಲಿ ಮಾಡ್ತಾರಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತ ನಮಗೂ ಇನ್ವೈಟ್ ಮಾಡ್ಯಾರ ಬಾಪು ಈಗ ನೋಡ್ರಿ ಚಿನ್ನೂರು ಸ್ಕೂಲಿಗೆ ಬಂದ್ರಿ ಇನ್ನೂ ರೆಡಿ ಮಾಡ್ಕೊಳಾಕತ್ತ ನೋಡ್ರಿ ಇನ್ನೂ ಏನು ಸ್ಟಾರ್ಟ್ ಆಗಿಲ್ಲ ನಾವು ಜಲ್ದಿನೇ ಬಂದಿದ್ದೀವಿ ಅವ್ರು ಸೆವೆನ್ ಫಿಫ್ಟೀನ್ಗೆ ಅಂತ ಹೇಳಿದ್ರು ಹಾಗಾಗಿ ನಾವು ಅಷ್ಟು ಲೇಟ್ ಮಾಡಿಲ್ಲ ನೋಡ್ರಿ ಎಷ್ಟು ಚಂದ ಡೆಕೋರೇಷನ್ ಎಲ್ಲ ಮಸ್ತ್ ಮಾಡ್ಯಾರ ನೋಡ್ರಿ ಅರೇಂಜ್ಮೆಂಟ್ ಎಲ್ಲ ಭಾರಿ ಮಾಡ್ಯಾರ ಅವ್ರು ನಮ್ಮ ಚಿನ್ನ ಸ್ಕೂಲಲ್ಲಿ ನೋಡ್ರಿ ಆಲ್ಮೋಸ್ಟ್ ಅಲ್ಲ ಎಲ್ಲನೂ ಮಸ್ತ್ ಮಾಡ್ತಾರೆ ನೋಡಿರಿ ಎಲ್ಲ ಫಂಕ್ಷನ್ಸು ನೋಡಿರಿ ಎಲ್ಲ ಹುಡುಗರು ಬಂದರು ಎಲ್ಲಾನು ಮಕ್ಕಳು ಬಂದಾರ ರೆಡಿಯಾಗಿ ನಿಂತಾರೆ ನೋಡಿ ಇನ್ನೇನು ಫ್ಲ್ಯಾಗ್ ಹೊಸಿಂಗ್ ಮಾಡ್ತಾರೆ ನೋಡಿರಿ ಚಿನ್ನೂ ನೋಡಿರಿ ಅಲ್ಲಿ ಫುಲ್ ಆರ್ಮಿ ಡ್ರೆಸ್ ಹಾಕೊಂಡು ಫುಲ್ ವಿಂಚಾಗತ್ತ ನೋಡ್ರಿ ಅವನಿಗೆ ಅವ್ರ ಮಾಮ ತಂದಿ ಡ್ರೆಸ್ ನೋಡ್ರಿ ಫುಲ್ ಖುಷಿ ಅಂದ್ರೆ ಖುಷಿ ಅವ್ನು ಹಾಕೋಣ ನೋಡಿರಿ ಎಲ್ಲ ಮಕ್ಳು ಅಂತರೂ ಗಲಾಟೆ ಮಾಡಿ ಮಾಡಾಕತ್ತವ ಅದ್ರಾಗ ಹುಡ್ಗರು ಅಂತ ನೋಡಿರಿ ಏನಾರು ಫಂಕ್ಷನ್ ಇದ್ರೆ ಮುಗೀತು ನೋಡಿ ಫುಲ್ ಜೋರು ಅವರು ಅವರಿಗೆಲ್ಲ ಸಂಭಾಳಿಸಿ ಸಾಕಾಗತ್ತೆ ನೋಡ್ರಿ ಟೀಚರ್ಸ್ ಅಂದರು ಭಾಳ ಗಟ್ಟಿ ಟೀಚರ್ಸ್ ಅವ್ರಿಗೆ ನಾವು ಒಬ್ಬರಿಗೆ ಮನೆಯೊಳಗೆ ಇದು ಮಾಡೋಕ್ಕಾಗಲ್ಲ ಹ್ಯಾಂಡಲ್ ಆಗಲ್ಲ ಅಲ್ಲಿ ಬಂದ್ರೆ ಮುಗೀತು ನೋಡ್ರಿ ಹುಡುಗರು ಹೆಂಗೆ ಓಡಾಡಕತ್ತವು ಬರೀ ಪ್ಯಾ ಹೋಸ್ಟಿಂಗ್ ಮಾಡಾಕತ್ತಾರ ಅವ್ರ ಟೀಚರ್ ಬಂದ್ರೆ ಎಲ್ಲರೂ ಬಂದರು Team, I would like to welcome you all for this auspicious day. Today, we all gather here to celebrate the proud day for India, the 75th Independence Day of India. Before we begin, let me give you some valuable knowledge about Independence Day. This day is celebrated on August 15th every year to give, give honour to freedom fighters that have made our India free from British rule. This occasion marks the patriotic spirit of our nation. I would, I would like to request our management and because to <coughs> be. <coughs> पीओले 2078 इंडिपेंडेंस डे सो लेट्स स्टार्ट्स विद द इवेंट विद अ स्पीच बाय वी पाटील फ्रॉम यूकेजी 8 क्लास हेलो वन माय नेम वी पाटील आई स्टडी यूकेजी क्लास टुडे वी आर 77 इंडिपेंडेंस डे विद द दया गौरव माइक ऑल गाइस इवनिंग बाला वे लीडर 244 लीडर एंड दिस डे National flag flying in the sky. We sing our national anthem with pride. It's the most important song in United. Let's be thankful for our freedom. And let's make our work hard to make our country strong. Everyone, my name is Aditya. I guess I will be born a very happy independent day. <coughs> Today is the chicken's birthday. We are celebrating twenty years. すげえ ನೋಡ್ರಿ ಎಲ್ಲ ಪ್ಲಾಕ್ ಹೋಸ್ಟಿಂಗ್ ಅದೆಲ್ಲ ಮುಗಿತ್ತು ಈ ಕೆಳಗ ಹೊಂಟಿ ನೋಡ್ರಿ ಅಲ್ಲೇ ಗ್ರೌಂಡ್ ಐತಿ ನೋಡಿ ಸ್ಕೂಲ್ ಒಳಗೆ ಅಲ್ಲಿ ಹುಡುಗರು ಡಾನ್ಸ್ ಅದ ಹಂಗಾಗಿ ಕೆಳಗಡೆ ಮತ್ತೆ ಇದು ಇಟ್ಟಿದ್ರಲ್ಲ ರಾಮ್ಸ್ ಕಾಂಪಿಟೇಷನ್ ಅದು ಅದಕ್ಕೆ ರೀತಿ ಪ್ರೈಸ್ ಅದು ಕೊಡೋದು ಹಂಗಾಗಿ ಎಲ್ಲ ಹುಡುಗರು ಕೆಳಗೆ ಕರ್ಕೊಂಡು ಹೊಂಟರ್ ನೋಡ್ರಿ ನಮಗೂ ಅಲ್ಲೇಮೆಟ್ ಈ ಕೆಳಗೆ ಹೋಗ್ಬಾರ ಎಲ್ಲರೂ ಕೂಡಿ ನೋಡ್ರಿ ಹುಡುಗರು ಹಚ್ಕೊಂಡು ನೀಟಾಗಿ ಹೊಂಟಾರ ಕೆಳಗಡೆ దుయా ఇ एक दुल्हन दुल्हन के माथे की बिंदी ये मेरा इंडिया ये मेरा इंडिया आई लव माय इंडिया आई लव ಈಗ ನೋಡಿರಿ ಸಣ್ಣ ಸಣ್ಣ ಮಕ್ಕಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಡಾನ್ಸ್ ಮಾಡಕತ್ತಾವು ಫುಲ್ ಮಜಾ ಅನಿಸ್ತ ನೋಡಿರಿ ನೋಡುವಾಗ ಹಾಗಾದ್ರೆ ಸಣ್ಣ ಹುಡುಗರು ಅವ್ರು ಕಲಿಸಷ್ಟು ಕಲಿಸಿ ಇನ್ನೂ ಸ್ಟೇಜ್ ಇರಲ್ಲ ಹಾಗಾಗಿ ಅವ್ನು ಏನೇ ಮಾಡಿದ್ರು ಚಂದ ಅನಿಸ್ತಾ ನೋಡ್ರಿ ಏನು ಮಾಡಿದ್ರು ಚಂದ ಅನಿಸ್ತಾವೆ ಸುಮ್ಮನೆ ನಿಂತು ಹೋದ್ರು ಚಂದ ಅನಿಸ್ತಾ ನೋಡಿ ನೆಕ್ಸ್ಟ್ ನೋಡ್ರಿ ಮೊನ್ನೆ ರ್ಯಾಮ್ಸ್ ಕಾಂಪಿಟಿಷನ್ ಇತ್ತಲ್ಲ ಅದ್ರದ್ದು ಪ್ರೈಸ್ ಕೊಡಾತಾರೆ ಎಲ್ಲ ಹುಡುಗರಿಗೆ ಡಾನ್ಸ್ ಎಲ್ಲ ಮುಗಿದ್ಮಗ ನೆಕ್ಸ್ಟ್ ಹೇಳಿದ್ನಲ್ಲಿ ನಿಮ್ಗೆ ಲಾಸ್ಟ್ ಟೈಮ್ ಫ್ರೆಂಡ್ಸ್ಗೆ ಕೊಟ್ಟಿದ್ರ ಅಂತ ಹೇಳಿ ನೋಡ್ರಿ ಚಂದ ಮಕ್ಳು ಎಷ್ಟು ಚಂದ ಚಂದ ಮಾಡ್ತಾವೆ ಡಾನ್ಸ್ ಚಿನ್ನೂ ಇನ್ನ ಇದ್ರೊಳಗೆ ಕೂಡ್ಸಿದ್ದಿಲ್ಲ ನೋಡ್ರಿ ಯಾಕಂದ್ರೆ ಈಗ ಜಸ್ಟ್ ನರ್ಸರಿ ಅದ ನಾವ ಯು ಕೆ ಜಿ ಎಲ್ ಕೆ ಜಿ ಮಕ್ಕಳಿಗೆಲ್ಲ ಕೂಡ್ಸಿದ್ರು ಈ ಹುಡುಗಿ ನೋಡ್ರಿ ಎಷ್ಟು ಚಂದ ಮಾಡಾಕತ್ತಿ ಡಾನ್ಸ್ ಅದ್ರಾಗ ಹುಡುಗರ್ಗಿನ್ನ ಹುಡುಗಿರ ಅಂದ್ರೆ ಒಂಥರ ಕ್ಯೂಟ್ ಕ್ಯೂಟ್ ಅನಿಸ್ತೈತೆ ನೋಡ್ರಿ ಹುಡುಗರ್ಗಿನ ಹಂಗೆ ಆಲ್ಮೋಸ್ಟ್ ಅಲ್ಲಿ ಹುಡುಗರೇ ಜಾಸ್ತಿ ಕ್ಯೂಟಾಗಿ ಡಾನ್ಸ್ ಮಾಡೋದು ಆಯಿತು ಒಂದು ಡ್ರೆಸ್ ಹಾಕೋದಾಯಿತು ಈಗ ನೋಡ್ರಿ ಫೈಸ್ ಪ್ರೈಸ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು ಈಗ ನೋಡ್ರಿ ನೆಕ್ಸ್ಟ್ ಸಂಕಲ್ಪ ತುರ್ಶಾ ಅವಾಗೇ ಗೊತ್ತು ನೋಡ್ರಿ ಥರ್ಡ್ ಪ್ರೈಸ್ ರೈಮ್ಸ್ ರಾಮ್ಸ್ ಒಳಗೆ ಅಲ್ಲಿ ಮಟ್ಟ ನಂಗೆ ಗೊತ್ತೇ ಇದಿಲ್ಲ ಫುಲ್ ಖುಷಿ ಅನಿಸ್ ನೋಡ್ರಿ ಅವ್ನು ಈಗ ನರ್ಸರಿಗೆ ಪ್ರೈಝ್ ತಗೊಂಡ ಅಂತ ಹೇಳಿ ನಮ್ಮ ಚಿನ್ನು ನೋಡ್ರಿ ಪ್ರೈಸ್ ಒಳಗೆ ಹೋಗಪ್ಪಿ ಅಂದ್ರ ಸು ಫುಲ್ ಅಳಾಕತ್ ಅವ ಗದ್ಲ ಗದ್ಲಕ್ ಕೇಳಿ ಹೋಗಪ್ಪಿ ಫ್ರೈಸ್ ತಗೊಂಡು ನೋಡಿ ಅಳಕೋಂತ ಹೆಂಗೆ ಹೊಂಟಾನ ಹೆಂಗೆ ತಗೊಳಕತ್ತಾನ ಫ್ರೈಸ್ ಫುಲ್ ಅಳಾಕತ್ ಬಿಟ್ಟಿದ ನೋಡ್ರಿ ಫ್ರೈಸ್ ಆದಮೇಲೆ ಈಗ ನೋಡಿರಿ ಫುಲ್ ಖುಷಿ ಆಕೆ ಈಗ ಅವಾಗ ಹೋಗನೋ ಸ್ವಲ್ಪ ನಿದ್ದಿಗನಾಗಿದ್ದ ಹಂಗಾಗಿ ಅಳಾಕತದ ನೋಡ್ರಿ ಆಮೇಲೆ ಮತ್ತೆ ಸ್ವಲ್ಪ ಖುಷಿಯಾಗಿ ಈಗ ತಗೊಂಡ ನೋಡ್ರಿ ಈಗ ನೋಡ್ರಿ ಇಷ್ಟೊತ್ತನ ಚಿನ್ನ ಸ್ಕೂಲಿಗೆ ಹೋಗಿ ಬಂದ್ವಿ ಚಿನ್ನ ನೋಡ್ರಿ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆತೈತಿ ಚಿನ್ನೂ ಬಿಡ್ಸಾ ಪೇಪರ್ ರೈಮ್ಸ್ ಕಾಂಪಿಟೇಷನ್ ಅಂತ ಹೇಳಿದ್ರೆ ಲಾಸ್ಟ್ ಟೈಮ್ ಅದು ಆ್ಯಕ್ಚುಲಿ ಪೇರೆಂಟ್ಸ್ಗೆ ಇಟ್ಟಿದ್ರು ಸ್ಕೂಲ್ ಹೋಗಿ ನಾವು ಕಲ್ಸೋಂಗಿಲ್ಲ ನಿಮ್ಮ ಮಕ್ಳಿಗೆ ನೀವೇ ಕಲಿಸ್ಬೇಕು ಯಾರು ಆಡ್ತಾರೆ ಕಾಂಪಿಟೇಷನ್ ಒಳಗೆ ಅದು ಇದು ಮಾಡ್ತಂತ ಅಂತ ರೀ ಪ್ರೈಸ್ ಕೊಡ್ದಂತೆ ಬಟ್ ನಂಗೆ ಗೊತ್ತೇ ಇಲ್ಲ ನೋಡಿರಿ ಚಿನ್ನು ಒಂದು ತರ್ಡ್ ಪ್ರೈಸ್ ತೊಗೊಳ ಅಂತ ಹೇಳಿ ಆ್ಯಕ್ಚುಲಿ ನಂಗೆ ಹೇಳಿದ್ದೇ ಇಲ್ಲವ ತರ್ಡ್ ಪ್ರೈಸ್ ತೊಗೊಂಡಿದ್ದು ಅಂತ ಹೇಳಿ ಅವರು ಏನೂ ನನಗೆ ಇನ್ಫಾರ್ಮ್ ಮಾಡಿದ್ದಿಲ್ಲ ಬಟ್ ಇವತ್ತು ನಾವು ಹೋಗಿ ಅಟೆಂಡ್ ಆದಾಗ ಗೊತ್ತಾಯ್ತು ಒಂದು ತರ್ಡ್ ಪ್ರೈಸ್ ತೊಗೊಳ್ಳೋಣ ಬಿಡ್ಸಾ ಪೇಪರ್ ಒಳಗೆ ಅಂತ ಹೇಳಿ ಖುಷಿ ಆಯ್ತು ನೋಡ್ರಿ ಯಾಕಂದರೆ ಪರ್ಟಿಕ್ಯುಲರಾಗಿ ಪೇರೆಂಟ್ಸ್ಗೆ ಕೊಟ್ಟಿದ್ರೆ ಅದು ಕಾಂಪಿಟೇಷನ್ ನೀವೇ ಹಾಡಿಸ್ಬೇಕು ನಾವು ಸ್ಕೂಲಿಗೆ ಆಡಿಸೋಂಗಿಲ್ಲ ನೀವೇನು ಆಡ್ಸಿರ್ತೀರ ಅದ್ರ ಮ್ಯಾಗೆ ಅವ್ನು ಪ್ರೈಸ್ ಹೇಳಿ ಹಾಗಾಗಿ ಫುಲ್ ಖುಷಿ ಆಯ್ತು ನೋಡ್ರಿ ಚಿನ್ನೂ ಹಾಡ್ಯಾನಂತ ಅಂತ ಹೇಳಿದ್ರು ಬಟ್ ಪ್ರೈಸ್ ತೊಗೊಳೋಣ ಅಂತ ಗೊತ್ತಿಲ್ಲ ನನಗೆ ಈಗ ಜಸ್ಟ್ ಎಷ್ಟು ದಿನ ಎಲ್ಲ ಅಟೆಂಡ್ ಮಾಡಿ ಈಗ ಜಸ್ಟ್ ಬಂದೀವಿ ಬರುವಾಗ ಚಿನ್ನೂ ಇಡ್ಲಿ ಬೇಕಂದ ಅದಕ್ಕೆ ಹೋಟೆಲ್ಗೆ ಹೋಗಿ ಇಡ್ಲಿ ತೊಗೊಂಡ್ ಬಂದೀವಿ ಚಿನ್ನು ನೋಡ್ರಿ ಹೆಂಗಾಗ್ಯ ಫುಲ್ ಈಗ ಯಾವಾಗ ಡ್ರೆಸ್ ತೆಗಿಲಿಲ್ಲ ಅಂತ ಫುಲ್ ಶಕಿ ಶೆಕಿ ಆತದ ಎರಡು ಮೂರು ದಿನ ಏನು ನೋಡ್ರಿ ಫುಲ್ ಶಕಿ ಇದು ಗೊತ್ತಿಲ್ಲ ನಿಮಗು ಇಲ್ಲ ನೋಡ್ರಿ ಚಿನ್ನ ತೋರಿಸ್ತಾನೆ ತೋರಿಸಪ್ಪ ಪ್ರೈಝ್ ಕೊಟ್ಟಾರ ಚಿನ್ನ ಎದಕ್ಕೆ ಕೊಟ್ಟಾರ ಪ್ರೈಜ ಗುಡ್ ಬಾಯ್ ಗುಡ್ ಚಿನ್ನೂ ಬರೀ ನಾಶ ಮಾಡ್ತೀನಿ ಫಸ್ಟ್ ಅವಂಗ ನೋಡಿ ಮಸಾಲೆ ದೋಸೆ ಮಸಾಲೆ ದೋಸೆ ಏನಕೆ ಹೋಟೆಲ್ ಒಳಗೆ ಮಸಾಲೆ ದೋಸೆ ತಗೊಂಡ್ಬಂದಿನಿ ಇಡ್ಲಿ ತೊಗೊಂಡಿನಿ ದಿವ್ಯಾ ಅದನ್ಸಾ ಕಾಲೇಜ್ಗೆ ಹೋಗ್ಯಾರ ನೋಡ್ರಿ ಬರೀ ನಾಶ ಮಾಡಬಂತ ನೋಡ್ರಿ ಚಿನ್ನೂ ಡ್ರೆಸ್ ಚೇಂಜ್ ಮಾಡಿ ಡ್ರೆಸ್ ಚೇಂಜ್ ತಯಾರಿಲ್ಲ ಅವು ಆರ್ಮಿ ಡ್ರೆಸ್ ತೆಗ್ದ್ರಿ ಮತ್ತೆ ಹೊಳ ಅವ್ ಪೊಲೀಸ್ ಡ್ರೆಸ್ ಹಾಕೊಂಡ್ ಕೂತ ನೋಡ್ರಿ ಈಗ ಪೊಲೀಸ್ ಡ್ರೆಸ್ ಹಾಕೊಂಡ್ ಕೂತಿದ್ದ ಹಾಂಗಿಂಗ್ ಮಾಡಿ ಶರ್ಟ್ ತೆಗ್ದೀನಿ ಪ್ಯಾಂಟ್ ತೆಗಿಂತ ಪ್ಯಾಂಟ್ ತೆಗ್ಯಾಲ ನೋಡ್ರಿ ಚಿನ್ನೂ ಬ್ಯಾಡ್ ಬಾಯ್ ಅದ್ ಈ ಪೊಲೀಸ್ ಡ್ರೆಸ್ ಹಾಕೊಂಡು ಇಲ್ಲಿಗೋ ಹಾ ನೋಡಿ ಪೊಲೀಸ್ ಪ್ಯಾಂಟ್ ಹಾಕೊಂಡಲ್ಲ ಪೊಲೀಸ್ ಶರ್ಟ್ ತೆಗ್ದೀನಿ ಆ ಡ್ರೆಸ್ ತಯಾಕೋಳೋ ಯೂನಿಫಾರ್ಮ್ ತಯಾಕಿ ಬರಬಿಡೋಲ್ಲ ನೋಡಿ ಚಿನ್ನೂ ಬ್ಯಾಡ್ ಬಾಯ್ ಅಂತ್ರಿ ಬರೀ ಚಾ ಡ್ರೆಸ್ ಚೇಂಜ್ ಮಾಡ್ದಾರೆ ನನ್ನ ಡ್ರೆಸ್ ಸೇಮ್ ಇನ್ನೂ ಬಟ್ಟೆ ತೊಳಿಬೇಕು ಇನ್ನ ಅಷ್ಟು ಬಾಂಡೆದ ನೋಡ್ರಿ ನಾ ದಿವ್ಯಾ ಕಾಲೇಜ್ಗೆ ಹೋಗಿ ಹಾಕಿರಿ ನಾ ಬಂದಿಲ್ಲ ಬರಿ ಪಟ್ಪಟ್ ಒಂದು ಕಪ್ಪ ಚಾ ಮಾಡ್ಕೊಳಂಬತ್ತೆ ನಮ್ಮ ಚಿರು ನೋಡ್ರಿ ಇಷ್ಟೊತ್ತಂತ ಸ್ವಲ್ಪ ಅಷ್ಟಾದ ಮಾಡಿ ನೆಕ್ಸ್ಟ್ ದಿವ್ಯಾ ಬಂದ್ರೆ ಕಾಲೇಜ್ಗೆ ಹೋಗಿ ಬಂದ್ಲಕ್ಕೆ ಫ್ರೆಂಡ್ ಜೊತೆ ಅವ ಏನೈತಿ ಈಗ ಸಾಯಿಬಿಂಗ್ ಗುಡಿ ಕೊಟ್ಟಿಲ್ಲ ಫ್ರೆಂಡು ಅವ್ರಿಗೆ ಅಕ್ಕಿ ಕೂಡಿ ಇವ ಒಂದು ಸಲ ನಾನು ಬರ್ತೀನಿ ಕಾರಣ ಚಿ ಚಿನ್ನೂ ಕರ್ಕೊಂಡು ದಿವ್ಯಾನೂ ಹೋದ್ ನೋಡಿರಿ ಅದು ವೀಡಿಯೋ ಕ್ಲಿಪ್ಸ್ ಆಗಲಿಲ್ಲ ನೋಡಿರಿ ನಾ ಏನು ಮಾಡತ್ತಿದ್ದೆ ವಿಜಿದ್ದೆ ಅವ್ರು ಹೋಗ್ಬಿಟ್ಟು ರೆಡಿಯಾಗಿ ಬರೀ ನಾವು ಹೋಗಿ ಬಟ್ಟೆ ತೊಗೊಂಬರ್ತೀನಿ ತೊಗೊಂಡ್ಬಂದಿಲ್ಲ ಲಗಾಗೆ ಹೋಗಬೇಕಂತ ಅಂದ್ಕೊಂಡು ಅಶ್ವತಿ ದಿವ್ಯಾ ಬಂದು ಅಶ್ವತಿ ಅವ್ರ ಫ್ರೆಂಡು ಬಂದು ಹಂಗಾಗಿ ಮಾತ್ರ ಕೂತೆವು ಲೇಟ್ ಆಯ್ತು ನೋಡಿರಿ ಬರೀ ಹೋಗಿ ಪಟ್ಟನ ಬಟ್ಟೆ ತೊಗೊಂಬರ್ತೀನಿ ನೋಡಿರಿ ಇಷ್ಟೊತ್ತನ ಹೋಗಿ ಒಂದು ಎರಡು ಬುಟ್ಟಿ ಬಂಡೆದು ತಿಂದರೆ ಶಕಿ ಫುಲ್ ಶಕಿ ಆತದ್ ನೋಡಿ ಲಸ್ಟ್ ಮಾಡಿ ಎರಡು ಬುಟ್ಟಿ ಬಾಂಡೆ ಇಟ್ಟು ತಿಕ್ಕೊಂಡು ವರ್ಷ ಕಟ್ಟಿದೆ ವರ್ಷ ಇಟ್ಟಿದೆ ಬರೀ ನೋಡಿರಿ ಚಿನ್ನೂ ನೋಡಿರಿ ಚಿನ್ನ ಸಾಯಿಬ ಹೋಗ ಹೋಗ್ಬಂದ ಚಿನ್ನ ಹೋಗ ಬಂದಿಪ್ಪ ಸಾಯೇಬ ಅಂಗುಡಿಗೆ ಚಿನ್ನು ಸಾಹೇಬ ಅಂಗುಡಿ ಹೋಗಿ ಏನು ಮಾಡಿ ಬಂದಿ ಹಾಂ ಊಟ ಮಾಡಿ ಬಂದಿ ಆ ಗುಡಿಗೆ ಹೋಗಿ ಶಂಭ ಬಂದಿ ಇಲ್ಲ ಸುಸ್ತಾಗೈತ ಹಾಂ ನೋಡ್ರಿ ಗುಡಿ ಹೋಗ್ಬಂದು ಬಿಸ್ಲಾಗ ಶಕಿ ಅಂದ್ರೆ ಶೆಕಿ ಮಧ್ಯಾಹ್ನ ನೋಡ್ತೀರಿ ಒಂದುವರೆ ಆಯಿತು ನಾನು ಡ್ಯೂಟಿ ಟೈಮ್ ಆಯ್ತು ರಡಿ ಆಗಿ ಸುಸ್ತು ಸುಸ್ತ ಆಗತ್ತೆ ನೋಡೋಣ ಗುಡಿ ಹೋಗಿ ಬಂದು ಬಿಸ್ಲಾಗ್ ನೋಡ್ಕೊತ ಬಂದಾನತ್ರಿ ನಮ್ಮ ಚಿನ್ನ ನಡ್ಕೊತ ಬಂದೀಗ ಏ ಬು ಸ್ಟ್ರಾಂಗ್ ಅಟಾರ್ನಿ ಬರ್ಲಾಗ್ಯಾವು ಯಾಕೆ ಎಲ್ಲೋಗ್ಯಾರ ಎಲ್ಲರೂ ಬರ್ಲಗ್ಯವು ಮುಖ ಬಿಡು ಈಗ ನೋಡಿರಿ ಡ್ಯೂಟಿ ಹಾಕಿ ರೆಡಿ ಆದ ಟೈಮ್ ಎರಡು ಗಂಟೆ ಆಗೇ ಬಿಡ್ತು ನೋಡಿರಿ ಹೆಂಗೆ ಟೈಮ್ ಹೋಗೋದು ಗೊತ್ತೇ ಆಗಲ್ಲ ಅದ್ರಾಗ ಶಕಿ ಅಂತ ಹೇಳಿದ್ನಲ್ಲ ಇಷ್ಟು ಶಕಿ ನಾಡು ಶಕಿ ಅಂತ ನೋಡಿದ್ರೆ ನಾವು ಮ್ಯಾಗ ಇರ್ತೀವಿ ತೀರಾ ಶಕ್ ಇರ್ತದೆ ಬಟ್ ಈ ಮಂಡೆ ಎಲ್ಲ ಕೆಲಸ ಮುಗಿಸಿದ್ರೆ ಸಾಕಾಯ್ತು ನೋಡಿರಿ ನಾ ಅಡುಗೆ ಇಲ್ಲ ಬರೀ ಜಾಸ್ತಿ ಕೆಲವೇ ಅಷ್ಟಾಯಿತು ಅದ್ರಾಗೆ ಇವಾಗ ಚಿನ್ನೊಬ್ಬ ಹಂಗಿಷ್ಟು ನಾವು ಅಂಗ್ಡ ಇಟ್ಟು ಟೈಮ್ ಹೋಗೋದು ಹಂಗೆ ಹಿಂಗೆ ಮಾಡಿ ಟೈಮೇ ಹೋಗ್ತಿ ಬರೀ ಹೋಗೋ ಡ್ಯೂಟಿಗೆ ನೆಕ್ಸ್ಟ್ ಅಲ್ಲಿ ಹೋಗೋ ನೋಡ್ಬೇಕಿ ಪೇಷಂಟ್ ಇತ್ತು ಹೋಗೇ ಇಲ್ಲ ಮನೆ ಓದೋಕೆ ಏನೇನೈತಿ ನೆಕ್ಸ್ಟ್ ಅಲ್ಲಿ ಹೋಗೋಣ ಕಂಟಿನ್ಯೂ ಮಾಡ್ತೀನಿ ಈಗ ನೋಡ್ರಿ ಡ್ಯೂಟಿಗೆ ಬಂದ ನೋಡಿರಿ ಅಬ್ದುಲ್ ಬ್ರದರ್ ವೈಟ್ ಆ್ಯಂಡ್ ವೈಟ್ ಆಗಿ ಬಂದಾರ ಇವತ್ತು ಆಗಸ್ಟ್ ಫಿಫ್ಟೀನ್ ಎಲ್ಲ ಸ್ಪೆಷಲ್ ನೋಡಿರಿ ಇವತ್ತು ಎಲ್ಲರಿಗೂ ಒಂಥರ ಇಂಡಿಪೆಂಡೆನ್ಸ್ ಡೇ ಇದ್ದು ನೋಡ್ರಿ ಎಲ್ಲ ಎಲ್ಲ ಹಾಕಿ ಇದು ಮಾಡ್ಯಾರ ಚಹಾ ಕುಡಿಬಾರಿ ಚಹಾ ತಾಸಿದ್ದು ಬ್ರದರ್ ಚಾಚಿ ಚಹಾ ತಂದು ಕೊಟ್ಲು ಎಲ್ಲರೂ ಚಾ ಕುಡಿಮ್ ಬರ್ರಿ ಮನೆಯಾಗೆ ಕುಡಲಿಕ್ಕಂದ್ರೆ ಡ್ಯೂಟಿ ಅಂದ್ರೆ ಒಂದು ಎರಡು ಸಲ ಚಾ ಕುಡಿಲೇಬೇಕು ನೋಡ್ರಿ ಎಲ್ಲರೂ ಅಲ್ಲಿ ನೋಡ್ರಿ ಅಬ್ದುಲ್ ಬ್ರದರ್ ಸೂರ್ಯಕಾಂತ್ ಬ್ರದರ್ ಕುತ್ಕೊಂಡು ಹೆಂಗೆ ಚಹಾ ಕುಡಿಯತ್ತಾರ ನೋಡ್ರಿ ಕಡಿ ನೋಡ್ತಿವಂತೆ ನೋಡಿ ಬಿಡ್ತಾರೆ ಅದಕ್ಕೆ ಈ ಕಡೆ ಮುಖ ತೋರಿಸ್ರು ಈಗ ನೋಡ್ರಿ ರಾತ್ರಿ ಒಂಬತ್ತು ಗಂಟೆಗೆ ಫುಲ್ ಮಳೆ ಬಂದ ಜೋರ ಬರ್ರಿ ನೆಕ್ಸ್ಟ್ ಮನಿ ಹೋಗೋಣ ಸಿಗ್ತೀನಿ ಈಗ ನೋಡ್ರಿ ಫುಲ್ ಮಳೆ ಬರತಿತ್ತು ಮನೆಗೆ ಬಂದೆ ಡ್ಯೂಟಿಯಿಂದ ಮಳಿ ಬಂದಿತ್ತು ನೋಡ್ರಿ ನಾ ಪುಣ್ಯಾಕ್ ನಾಗ ಬರುವ ಮನಿಗ್ ಬಂದೆ ಜಸ್ಟ್ ಲೈಟ್ ಹೋಗಿ ಬಿಟ್ಟು ನೋಡ್ರಿ ಕಂಟಿನ್ಯೂ ಮಳೆ ಬಂದ್ರೆ ಸಾಕು ಭಾಳ ಲೈಟ್ ತೆಗಿತಾನ ಅದ್ರಾಗ ಶಕಿ ಒಂದು ಬರೀ ಡ್ರೆಸ್ ಚೇಂಜ್ ಮಾಡೋ ಮತ್ತು ಫ್ರೆಶ್ ಅಪ್ ಹೋಗೋಣ ಬಾಯ್ ಬಾಯ್ ಈಗ ನೋಡ್ರಿ ರಾತ್ರಿ ಇಷ್ಟು ಹನ್ನೊಂದು ಗಂಟೆ ಆಯ್ತು ಮನೆಯವರು ಬಂದಾರ ಬಸ್ಸಿಂದ ಅವರು ಊಟ ಮಾಡೋದಾರ ತಲೆನಾದ್ರೂ ಉಪವಾಸ ಐತಿ ಬಹಳ ಪೂಜೆಕ್ಕೆ ರೆಡಿ ಮಾಡ್ಕೊಬೇಕತ್ತ್ ನೋಡತ್ತೀನಿ ಈಗ ಇಲ್ಲೆಲ್ಲ ಸಾಮಾನಿದ್ರು ನೋಡಿಟ್ ತಗೋದು ಇಟ್ಟೈತಿ ತಗೋದು ಇಲ್ಲೇ ಮಾಡ್ಬೇಕತ್ ಮಾಡೀವಿ ಪೂಜೆ ನೋಡಿರಿ ಮ್ಯಾಗಿದ್ದು ಸಾಮಾನು ಇಟ್ಟಿವಿ ಈಗ ಒಂದು ಸ್ವಲ್ಪ ರೆಡಿ ಮಾಡ್ಕೊಬೇಕಂತ ಮುಂಜಾನೆ ಹೇಳಿ ಸ್ವಲ್ಪ ಇದು ರೆಡಿ ಮಾಡ್ಕೊಬೇಕು ರೆಡಿ ಮಾಡ್ಕೊಂಡು ಈಗ ನೋಡಿರಿ ರಾತ್ರಿ ಎಷ್ಟು ಒಂದು ಅಂದುವರೆಗಿತ್ತು ನೋಡ್ರಿ ಸೀರೆದೆಲ್ಲ ರೆಡಿ ಮಾಡಿಟ್ವಿ ಪೂಜಾಕ ಹಂಗಾಗಿ ಲೇಟ್ ಆಯಿತು ಪನಲ್ಲಿ ಸಾರಿ ಎಲ್ಲ ರೆಡಿ ಮಾಡಿ ಪಿನ್ ಮಾಡಿ ಟಿವಿ ಬೆಳಗ್ಗೆ ಜಲ್ದಿ ಆಗುತ್ತಂತೀರಿ ಇವತ್ತಿನ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿರಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಬಾಯ್ ಗುಡ್ ನೈಟ್